ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರನ್ನ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, if you are really very interested, just for 300 ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದ್ದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂಡ್ ತುಂಬಾ ಹೊತ್ತು ಮಾತಾಡಬೇಕು, ತುಂಬಾ ಕ್ವಶನ್ಸ್ಗಳಿದೆ ಅಂತ ಅಂದ್ರೆ ಈ ಒಂದು 300 ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 300 ರುಪೀಸ್ ಆಫರ್ ಬಂದು ಜೂನ್ ಎಂಡ್ವರೆಗೂ ಇರುತ್ತೆ, ಈ ಒಂದು ಮಂತ್ ಎಂಡ್ವರೆಗೂ ಇರುತ್ತೆ. ಈ ಒಂದು 300 ರುಪೀಸ್ ಆಫರ್ನ ಯುಟಿಲೈಸ್ ಮಾಡಿಕೊಂಡು ಎಷ್ಟು ಬೇಕಾದ್ರೂ ಕ್ವಶನ್ಸ್ನ ಕೇಳ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬಾ ಜನ ಈ ಒಂದು ಟಾಪಿಕ್ ಬಗ್ಗೆ ರಿಕ್ವೆಸ್ಟ್ ಮಾಡಿದ್ರಿ ದಟ್ ನಮ್ಮ ಎಕ್ಸ್ ಪರ್ಸನ್ ನಮ್ಮನ್ನ ಬಿಟ್ಟು ಹೋಗಿದಾರಲ್ಲ, ಆ ಒಂದು ರಿಲೇಶನ್ಶಿಪ್ ಅಲ್ಲಿ ಇರುವಂತಹ ವ್ಯಕ್ತಿ, ಲೈಕ್ ಆ ಒಂದು ವ್ಯಕ್ತಿ ನಮ್ಮನ್ನ ಬಿಟ್ಟು ಸಂತೋಷವಾಗಿದ್ದಾರಾ, ಹ್ಯಾಪಿ ಆಗಿದ್ದಾರಾ, ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಖುಷಿಯಾಗಿದ್ದಾರಾ, ನಿಜವಾಗ್ಲೂ ಅವ್ರಿಗೆ ನಮ್ಮ ನೆನಪು ಕಾಡುತ್ತಾ ಕಾಡಲ್ವಾ, ಅಥವಾ ಮರ್ತ್ಬಿಟ್ಟು ಮೂವ್ ಆನ್ ಆಗ್ಬಿಟ್ಟಿದಾರಾ, ಅಥವಾ ಈ ಒಂದು ವ್ಯಕ್ತಿಗೆ ಯಾವಾಗಾದ್ರೂ ಅನ್ಸುತ್ತಾ ನಮ್ಮ ಜೊತೆಗೆ ಮಾತಾಡಬೇಕು, ಈ ರೀತಿ ತುಂಬಾ ಸತಿ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ ದಟ್ ನಿಮ್ಮ ಎಕ್ಸ್ ಪರ್ಸನ್ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ ಅನ್ನೋದೆಲ್ಲ ತಿಳ್ಕೊಬೇಕು ಅಂತ. ಸೊ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಖುಷಿಯಾಗಿದ್ದಾರಾ ಅನ್ನೋದು ಇಲ್ಲಿ ತುಂಬಾ ಜನರ ಸಜೆಷನ್. ಸೊ ಹಾಗಾಗಿ ಎಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂಡ್ ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಬಿಟ್ಟು ಅವರ ಲೈಫಲ್ಲಿ ಅವರು ನಿಜವಾಗ್ಲೂ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಆ ಒಂದು ವ್ಯಕ್ತಿಗೆ ಯಾವತ್ತಿಗೂ ಕೂಡ ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಫೀಲ್ ಆಗುತ್ತಾ ಆಗಲ್ವಾ, ನಿಮ್ಮನ್ನ ನೆನಪಲ್ಲಿ ಇಟ್ಕೊಂಡಿದ್ದಾರಾ ಅಥವಾ ಕಂಪ್ಲೀಟ್ ಆಗಿ ಮೂವ್ ಆನ್ ಆಗಿದ್ದಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Hierophant ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, I have Hierophant, okay, and I have Strength card, wow, Justice, okay, and Six of Wands. Okay guys, ನನಗೆ ಈ ನಾಲ್ಕು ಕಾರ್ಡು ಕೂಡ ಮೇಜರ್ ಕಾರ್ಡ್ ಬಂದಿದೆ. ಸೊ ಇವಾಗ let's see ನಿಮ್ಮ ಪಾರ್ಟ್ನರ್ ಖುಷಿಯಾಗಿದ್ದಾರಾ ಇಲ್ವಾ, ಎಲ್ಲಾದ್ರ ಬಗ್ಗೆ ಇವಾಗ ಮಾತಾಡೋಣ. Let's begin.
ಓಕೆ ಗೈಸ್, ಸೊ ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು particular person is really missing you so badly ಅಂತ ಬರ್ತಾ ಇದೆ. ಸೊ ನಿಮ್ಮನ್ನ ಅವರು ಲಿಟ್ರಲಿ ಫರ್ಗೆಟ್ ಮಾಡೋದಿಕ್ ಆಗ್ತಾ ಇಲ್ಲ. ನಿಮ್ಮ ಯೋಚನೆಗಳಿಂದ ಆಚೆಗೆ ಬರಬೇಕು, ನನಗೂ ಒಂದು ಜೀವನ ಇದೆ, ಈ ರೀತಿ ಅವ್ರಿಗೆ ಯಾವುದೇ ಕಾರಣಕ್ಕೂ ನಿಮ್ಮಿಂದ ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. ತುಂಬಾನೇ ಡೀಪ್ ಡೌನ್ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು, ನಿಮ್ಮ ಜೊತೆಗೆ ಕಳೆದಿರುವಂತ ಎಲ್ಲ ಕ್ಷಣಗಳು, ಮೆಮೊರೀಸ್ ಅಂಡ್ ನೀವು ಮಾಡಿರುವಂತಹ ಮೆಸೇಜಸ್ ಆಗಿರ್ಬೋದು, ಚಾಟ್ಸ್ ಆಗಿರ್ಬೋದು, ತೆಕ್ಕೊಂಡಿರುವಂತ ಫೋಟೋಸ್ ಆಗಿರ್ಬೋದು, ನಿಮ್ಗೆ ಅವರು ಹೇಳಿರ್ಬೋದು, ನನ್ನ ಹತ್ರ ಯಾವುದೇ ರೀತಿ ನಿನ್ನ ಒಂದು ನೆನಪಿಗಾಗಿ ಫೋಟೋಸ್, ಮೆಸೇಜಸ್ ಯಾವುದು ಕೂಡ ನನ್ನಲ್ಲಿ ಇಲ್ಲ, ನಾನೆಲ್ಲಾನು ಬಿಟ್ಬಿಟ್ಟಿದ್ದೀನಿ, ಮರ್ತು ಬಿಟ್ಟಿದ್ದೀನಿ ಅಂತ ಅವ್ರು ನಿಮ್ಮ ಹತ್ರ ಹೇಳಿರ್ಬೋದು. ಬಟ್ ನಂಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿಗೆ ನಿಮ್ಮಿಂದ ತುಂಬಾ ವರ್ಷಗಳಾಗಿದೆ ದೂರ ಆಗಿ, ಸಪ್ರೇಟ್ ಆಗಿ. ಬಟ್ ಆ ಒಂದು ವ್ಯಕ್ತಿಯ ಎನರ್ಜಿ ಎಲ್ಲ ಹೆಂಗಿದೆ ಅಂತ ಅಂದ್ರೆ, ಸ್ಟಿಲ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ definitely is a part of your life. ಅಂದ್ರೆ ನಿಮ್ಮ ನೆನಪುಗಳಲ್ಲೂ ಈ ಒಂದು ವ್ಯಕ್ತಿ ಇದ್ದಾರೆ, ಅವರ ನೆನಪುಗಳಲ್ಲೂ ನೀವಿದ್ದೀರಾ, ಈ ರೀತಿ ನಂಗೆ ಕಾಣಿಸ್ತಾ ಇದೆ. ಎಷ್ಟು ಸತಿ ಈ ಒಂದು ವ್ಯಕ್ತಿ ಅನ್ಕೊಂಡಿದ್ದಾರೆ ಅಂತ ಅಂದ್ರೆ, ನಿಮ್ಮಿಂದ ಮೂವ್ ಆನ್ ಆಗ್ಬೇಕು, ಇವ್ರನ್ನ ಮರಿಬೇಕು, ಮರ್ತ್ಬಿಟ್ಟು ನಂದು ಜೀವನ ನಾನು ನೋಡ್ಕೊಬೇಕು, ಇನ್ನೊಬ್ಬ ವ್ಯಕ್ತಿ ಜೊತೆಗೆ ನಾನು ಕಮಿಟ್ ಆಗ್ಬೇಕು. ಮೇ ಬಿ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂಡ್ ಸಪ್ರೇಟ್ ಆಗಿದ್ದಾರೆ, ಬಟ್ ಈ ಒಂದು ವ್ಯಕ್ತಿ, this person is single, still single ಆಗಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಾ ಇದೆ ಅಂತ ಅಂದ್ರೆ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬೇರೊಬ್ಬ ವ್ಯಕ್ತಿಯಿಂದ ರಿಪ್ಲೇಸ್ ಮಾಡೋದಿಕ್ಕಾಗಲ್ಲ, you are irreplaceable, ಈ ರೀತಿ ಎನರ್ಜಿನಲ್ಲಿದ್ದಾರೆ. Because ಅವ್ರಿಗೆ ಗೊತ್ತಿದೆ ನಿಮ್ಮ ಭಾವನೆಗಳೇನು, ನೀವೆಷ್ಟು ಅವ್ರನ್ನ ಇಷ್ಟಪಡ್ತಿದ್ರಿ, ಎಷ್ಟು ಪ್ರೀತಿ ಮಾಡ್ತಾ ಇದ್ರಿ, ಎಷ್ಟು ಕೇರ್ ಮಾಡ್ತಾ ಇದ್ರಿ, ಅಂಡ್ ಪ್ರತಿಯೊಂದ್ರಲ್ಲೂ ನೀವು ಅವರ ಲೈಫಲ್ಲಿ ಯಾವ ತರ ಇದ್ರಿ ಅಂದ್ರೆ ಒಂದು ಪಾರ್ಟ್ ಆಫ್ ಲೈಫ್. ಅಂದ್ರೆ ಪ್ರತಿ ಸತಿ ಅವ್ರು ಎಲ್ಲಾದ್ರೂ ಹೋಗ್ಬೇಕು, ಅವ್ರು ಏನಾದ್ರೂ ಡಿಸಿಷನ್ ತಗೊಬೇಕು ಅಥವಾ ಸಮಥಿಂಗ್ ಏನಾದ್ರೂ ಅವರು ಪರ್ಚೇಸ್ ಮಾಡ್ಬೇಕು ಅಂದ್ರೂ ಕೂಡ ಅವರು ನಿಮ್ಮ ಜೊತೆಗೆ ಯಾವಾಗ್ಲೂ ಕೂಡ ಇರ್ತಾ ಇದ್ರು. ಈ ರೀತಿನಲ್ಲಿ ನಿಮ್ಮ ಒಂದು ಪಾರ್ಟ್ ಆಫ್ ಲೈಫ್ ಅಲ್ಲಿ ಒಂದು ವ್ಯಕ್ತಿ was been that to you. But ಇವಾಗ all of the sudden separation ಆಗಿದೆ, ಬ್ರೇಕಪ್ ಆಗಿದೆ, ತುಂಬಾ ಇಯರ್ಸ್ ನೀವಿಬ್ರು ನೋಡ್ಕೊಂಡಿಲ್ಲ ಒಬ್ರಿಗೊಬ್ರು. ಅಂಡ್ this person ಹೆಂಗ ಆಗ್ಬಿಟ್ಟಿದ್ದಾರೆ ಅವರ ಲೈಫಲ್ಲಿ ಅಂತ ಅಂದ್ರೆ, I doesn't need anyone else, ನಿಮ್ಮ ನೆನಪುಗಳಲ್ಲೇ ಇದ್ ಬಿಡೋಣ, ಯಾರು ಕೂಡ ನನ್ನ ಜೀವನದಲ್ಲಿ ಬೇಡ. ಅವರು ನೀವಿಲ್ದೆ ಅವ್ರ ಲೈಫಲ್ಲಿ ಖುಷಿಯಾಗಿದಾರ ಅಂದ್ರೆ, no, this person cannot live without you and this person can not have an happiness in their life. ಅವರು ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ, ತುಂಬಾನೇ ಡೀಪ್ ಡೌನ್ ಎಮೋಷನಲ್ ಆಗ್ತಿದ್ದಾರೆ, ಕುಗ್ಗೋಗ್ತಾ ಇದ್ದಾರೆ. ಬಟ್ ಯಾರ ಹತ್ರನೂ ಅವರ ನೋವುಗಳನ್ನ ಹೇಳ್ಕೊಳಕ್ ಆಗ್ತಾ ಇಲ್ಲ, ತುಂಬಾನೇ ಅವರು ಫೈಟ್ ಮಾಡ್ತಿದ್ದಾರೆ. Every day this person is in a stress, depression. But ಆ ಒಂದು ಡಿಪ್ರೆಷನ್ ಅವ್ರೇನ್ ಫೇಸ್ ಮಾಡ್ತಿದ್ದಾರೆ ಎವ್ರಿ ಡೇ, ಮೇ ಬಿ ಅವರ ಸುತ್ತಮುತ್ತ ಇರುವಂತ ವ್ಯಕ್ತಿಗಳಿಗೆ ಅದು ಗೊತ್ತಿಲ್ಲ. ಇವರು ಖುಷಿಯಾಗಿದ್ದಾರೆ ಅಂತಾನೆ ಎಲ್ಲರೂ ಅನ್ಕೊಂಡಿದ್ದಾರೆ, but this person is not so happy. ಇದು ಇಲ್ಲಿ ನಂಗೆ ಕಾಣಿಸ್ತಾ ಇದೆ. ಸೊ ತುಂಬಾ ಸತಿ ಅವ್ರು ಯೋಚನೆ ಮಾಡಿದ್ದಾರೆ that at least ಅವ್ರ ಜೊತೆಗೆ ನಾನು ವೆಲ್ ವಿಷರ್ ಆಗಿ ಇದ್ಬಿಡೋಣ, ಮಾತಾಡ್ಕೊಂಡು ಇದ್ಬಿಡೋಣ, ಸೊ ಏನಾಗುತ್ತೋ ಆಗ್ಲಿ ಮುಂದೆ ನೋಡ್ಕೊಳ್ಳೋಣ, ಈ ರೀತಿ ತುಂಬಾ ಸತಿ ಅನ್ಕೊಂಡಿದ್ದಾರೆ ನಿಮ್ ಜೊತೆಗೆ ಮಾತಾಡ್ಬೇಕು, ಮೀಟ್ ಮಾಡ್ಬೇಕು ಅಂತ.
ಬಟ್ I think ಈ ಒಂದು ವ್ಯಕ್ತಿಗೆ ತುಂಬಾನೇ ಈಗೋ ಇದೆ, ತುಂಬಾ ಆಟಿಟ್ಯೂಡ್ ಇದೆ, ಡಾಮಿನೇಷನ್ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಇದೆ ಅಂತ ಹೇಳ್ಬೋದು. ಕೆಲವೊಂದ್ಸತಿ ನೀವು ಕಾಂಪ್ರಮೈಸ್ ಆಗಕ್ಕೆ ರೆಡಿ ಇದ್ದೀರಾ, ಬಟ್ ಈ ಒಂದು ವ್ಯಕ್ತಿನೂ ಕಾಂಪ್ರಮೈಸ್ ಆಗಕ್ಕೆ ರೆಡಿ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿ ಈಗೋ ಬಿಟ್ಕೊಡ್ತಾ ಇಲ್ಲ. ಈಗೋ ಇಂದಾನೇ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಳ್ಕೊಂಡಿದ್ದಾರೆ. ಬಟ್ ಅಗೇನ್ ಅವರು ಈಗೋನಲ್ಲೇ ಇದ್ದಾರೆ. ಈಗೋನ ಬಿಟ್ಟು ಈ ಪ್ರೀತಿಗೆ ಅವರು ಸರೆಂಡರ್ ಆಗ್ತಾ ಇಲ್ಲ. This is what it is happening. Okay, and Hierophant ಇದೆ. ನಿಮ್ಮಿಬ್ರ ಮಧ್ಯೆ ತುಂಬಾ ವ್ಯತ್ಯಾಸಗಳಿದೆ. ಕಲ್ಚರ್, ಟ್ರೆಡಿಷನಲ್, ನಿಮ್ಮ ರಿಲಿಜನೇ ಬೇರೆ, ಅವರ ರಿಲಿಜನೇ ಬೇರೆ, ನಿಮ್ಮ ಕಾಸ್ಟೇ ಬೇರೆ, ಅವರ ಕಾಸ್ಟೇ ಬೇರೆ, ಸಮಥಿಂಗ್ ಈ ಎನರ್ಜೀಸ್ ತುಂಬಾನೇ ವ್ಯತ್ಯಾಸಗಳಿದೆ. ಬಟ್ ಆ ಒಂದು ವ್ಯಕ್ತಿಗೆ ನಿಮ್ಮ ರಿಲಿಜನ್ ಯಾವ್ದಕ್ಕೂ ಕೂಡ ಈ ಒಂದು ವ್ಯಕ್ತಿಗೆ ಡಸಂಟ್ ಮ್ಯಾಟರ್. ನೀವು ಅವ್ರ ಲೈಫಲ್ಲಿ ಇರ್ಬೇಕಷ್ಟೇ. ತುಂಬಾ ಯೋಚನೆ ಮಾಡ್ತಾರೆ, ಇವ್ರ ಜೊತೆಗೆ ನಾನು ಕಮಿಟ್ ಆಗ್ಬಿಡೋಣ, ಸಂತೋಷವಾಗಿರುತ್ತೆ ನನ್ನ ಜೀವನ. ಅವ್ರಿಗೆ ಗೊತ್ತಿದೆ ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಿದ್ರೆ ತುಂಬಾ ಚೆನ್ನಾಗಿರ್ತೀನಿ, ಖುಷಿಯಾಗಿರ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿದೆ. ನೀವ್ ತುಂಬಾ ಚೆನ್ನಾಗಿ ಅವ್ರನ್ನ ನೋಡ್ಕೋತೀರಾ, ಸ್ವೀಕರಿಸ್ತೀರಾ ಅನ್ನೋದು ಅವ್ರಿಗೆ ಗೊತ್ತಿದೆ. ಬಟ್ ಈ ಒಂದು ವ್ಯಕ್ತಿ ಯಾವ ತರ ಇದ್ದಾರೆ ಅಂತ ಅಂದ್ರೆ, ಮತ್ತೆ ನಿಮ್ಮನ್ನ ಡಿಸ್ಟರ್ಬ್ ಮಾಡಿದ್ರೆ ಚೆನ್ನಾಗಿರತ್ತಾ, ಅಥವಾ ಮತ್ತೆ ಇವಾಗ ತುಂಬಾ ವರ್ಷಗಳಾದ್ಮೇಲೆ ನಾನು ಬರ್ತೀನಿ, ನನ್ನ ಸೇರ್ಸ್ಕೋ ಅಪ್ರೋಚ್ ಮಾಡೋದಕ್ಕೆ ಈ ಒಂದು ವ್ಯಕ್ತಿಗೆ ತುಂಬಾನೇ ಮುಜುಗರ ಇದೆ. ಬಟ್ ತುಂಬಾನೇ ಅಸಹಾಯಕತೆಯಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ತುಂಬಾನೇ ಮೈಂಡ್ ಡಿಸ್ಟರ್ಬ್ ಅಲ್ಲಿ ಇದ್ದಾರೆ. ಅಂದ್ರೆ ಅವ್ರು ಅನ್ಕೊಂಡಿದ್ರು ನಿಮ್ಮಿಂದ ದೂರ ಆದ್ರೆ ನನ್ನ ಲೈಫಲ್ಲಿ ಯಾವತ್ತಿಗೂ ಯೂ ಟರ್ನ್ ತಗೊಂಡು ನಿಮ್ ಯೋಚನೆಗಳಲ್ಲಿ ಇರಲ್ಲ ಅಂತ ಅವ್ರು ಅನ್ಕೊಂಡಿದ್ರು. But everything is written already ಅಂತಾನೆ ಹೇಳ್ತೀನಿ. Because six of wand ಇದೆ ಅಂಡ್ ಅದ್ರ ಜೊತೆಗೆ ಸ್ಟ್ರೆಂತ್ ಇದೆ ಅಂಡ್ ಜಸ್ಟಿಸ್ ಇದೆ. So universe had a plan. ನಿಮಗೆ ಯಾವ ತರದಲ್ಲಿ ನ್ಯಾಯ ಕೊಡಿಸ್ಬಹುದು ಅಂತ ತುಂಬಾನೇ ಜಸ್ಟಿಫಿಕೇಶನ್ ಅಲ್ಲಿ ಕುತ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಅಂದ್ರೆ ನೀವು ತುಂಬಾ ಒಳ್ಳೇದ್ ಮಾಡಿದ್ರ, ಎಲ್ಲಾರ್ಗೂ ಒಳ್ಳೇದ್ನೇ ಬಯಸಿದ್ರ, ಯಾರಿಗೂ ಕೂಡ ಇವತ್ತು ಟಿಲ್ ಡೇಟ್ ನೀವು ಕೆಟ್ಟದನ್ನ ಬಯಸಿಲ್ಲ. ಸೊ ನಿಮ್ಮಂತ ವ್ಯಕ್ತಿಗೆ ಯಾರನ್ನ ಕೊಡೋದು ಅಂದ್ರೆ you have lot of options. ನಿಮ್ಮ ವ್ಯಕ್ತಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅವರು ನಿಮ್ಮ ಜೊತೆಗೆ ಪಾರ್ಟ್ ಆಫ್ ಲೈಫ್ ಅಲ್ಲಿ ಇದ್ದಾರೆ. ಅದ್ರ ಜೊತೆಗೆ ನಿಮ್ಗೆ ತುಂಬಾ ಆಪ್ಷನ್ಸ್ ಗಳಿದಾವೆ, ಪ್ರಪೋಸಲ್ಸ್ ವೈಸ್ ತುಂಬಾ ಆಪ್ಷನ್ಸ್ ಗಳಿದಾವೆ. ಗಾಡ್ಗೆ ಕನ್ಫ್ಯೂಷನ್ ಆಗ್ತದೆ, ನೀವು ನಂಬುವಂತ ದೇವರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ಇವರ ಒಂದು ಜೀವನದಲ್ಲಿ ಯಾವ ತರ ನಾನು ಜಸ್ಟಿಸ್ ಕೊಡ್ಲಿ, ಸೊ ಇವ್ರಿಗೆ ಯಾವ ತರ ನಾನು ಒಂದು ಪರ್ಸನ್ ನ ಕಳಿಸ್ಲಿ. ಆಲ್ರೆಡಿ ಕಳ್ಸ್ಬಿಟ್ಟಿದ್ದಾರೆ, ತುಂಬಾ ಜನಗಳನ್ನ ಕಳ್ಸ್ಬಿಟ್ಟಿದ್ದಾರೆ ನಿಮ್ ಲೈಫಲ್ಲಿ. ಅದ್ರಲ್ಲಿ ಯಾರು ಬೆಸ್ಟ್, ಈ ಒಂದ್ ವ್ಯಕ್ತಿ ಬೆಸ್ಟಾ ಅಥವಾ ಹೊಸ ವ್ಯಕ್ತಿ ಬೆಸ್ಟಾ, ನಿಮಗ್ ಯಾವ ತರ ಜಸ್ಟಿಸ್ ಕೊಡೋದು, ನೀವು ಮಾಡುವಂತ ಒಳ್ಳೆ ಕೆಲ್ಸಕ್ಕೆ ಇಷ್ಟು ದಿನ ನಿಮ್ಮ ಪ್ರೀತಿಗೋಸ್ಕರ ವೇಟ್ ಮಾಡಿದೀರಾ, ಮ್ಯಾನಿಫೆಸ್ಟ್ ಮಾಡಿದೀರಾ, ನಿಮ್ಮ ಎಕ್ಸ್ ಪರ್ಸನ್ ನ ಒಪ್ ಕಳ್ಸದ ಅಥವಾ ನ್ಯೂ ಪರ್ಸನ್ ನ ಕಳ್ಸದ, ಯಾವ್ದು ಕೂಡ ದೇವ್ರು ಡಿಸೈಡ್ ಮಾಡಕ್ ಆಗ್ತಿಲ್ಲ. Because ನೀವು ಅಷ್ಟು ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಕೆಲಸ ಮಾಡಿದಿರಾ ಅಂಡ್ ಒಳ್ಳೆ ಗುಡ್ ಕರ್ಮಾಸ್ನ ಮಾಡಿದ್ರೆ, ಯಾರಿಗೂ ಕೂಡ ನೀವು ಹಾರ್ಮ್ ಮಾಡಿಲ್ಲ. ಇದೆಲ್ಲಾನು ನೋಡ್ತಾ ಇದ್ರೆ ದೇವರು ಯಾವ ತರ ಯೋಚನೆ ಮಾಡ್ತಿದ್ದಾರೆ ಅಂತ ಅಂದ್ರೆ, so this is what I am getting the energy. ಇಲ್ಲಿ ನಿಮ್ ಪಾರ್ಟ್ನರ್ ಎನರ್ಜಿನ ನೋಡ್ತಾ ಇದ್ದೀನಿ, ಆಸ್ ವೆಲ್ ಆಸ್ ನಂಗೆ ಇಂಟೆನ್ಷನಲಿ ಒಂದು something is passing that ನಿಮ್ಮನ್ನ ತುಂಬಾ ಗಮನಿಸಿದ್ದಾರೆ. ನೀವು like you are not flirt, ಬೇರೆಯವ್ರಿಗೆ ನೀವು ಫ್ಲರ್ಟ್ ಮಾಡಲ್ಲ, ಟೈಮ್ ಪಾಸ್ ಮಾಡಲ್ಲ. ಯಾರನ್ನಾದ್ರೂ ಒಬ್ರು ವ್ಯಕ್ತಿನ ನೀವು ನಂಬ್ತೀರಾ ಅಂದ್ರೆ ಥ್ರೂ ಔಟ್ ನೀವು ಅವ್ರನ್ನ ನಂಬ್ತೀರಾ. ಇದೆಲ್ಲಾನು ದೇವರು ವೀಕ್ಷಣೆ ಮಾಡಿದ್ದಾರೆ. ಅಂಡ್ ಅವ್ರಿಗೆ ಗೊತ್ತಿದೆ ಯಾವ ಟೈಮಲ್ಲಿ ಯಾರನ್ನ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು, ನಿಮ್ಮ ಮೈಂಡ್ನ ಹೇಗೆ ಸರಿ ಮಾಡೋದು, everything they know. But ಇಲ್ಲಿ ನಿಮ್ದು ಆಸೆ ಅನ್ನೋದು ತುಂಬಾ ಇದೆ. ಈ ಒಂದು ವ್ಯಕ್ತಿ ಜೊತೆ ಲೈಫ್ನ ಲೀಡ್ ಮಾಡಬೇಕು, ಇವ್ರ ಜೊತೆಗಿರ್ಬೇಕು ಅಂತ ತುಂಬಾನೇ ಆಸೆ ಇದೆ. ಅದು ಯಾವ ರೀತಿನಲ್ಲಿ ಜಸ್ಟಿಸ್ ಕೊಡ್ಬೇಕು ಅನ್ನೋದು ದೇವರು ನಿರ್ಧಾರ ಮಾಡ್ತಾ ಇದ್ದಾರೆ. ಡೆಫಿನೆಟ್ಲಿ ನಿಮ್ಮ ಪ್ರಕಾರವಾಗಿ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಿ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಿ, ಹರಕೆಗಳನ್ನ ಹೊತ್ಕೋತಾ ಇದ್ದೀರಿ. ಅದಕ್ಕಿಂತ ಬೆಟರ್ ಆದಂತ ಆಪ್ಷನ್ಸ್ ನಿಮ್ಮ ಜೀವನದಲ್ಲಿ ಇದ್ದಾವೆ. ಬಟ್ ಅದನ್ನ ನಿಮಗೆ ಗೊತ್ತಾಗ್ತಾ ಇಲ್ಲ ಯಾರು ಇದ್ದಾರೆ ಅಂತ. ತುಂಬಾನೇ ನಿಮ್ಗೆ ಆಪ್ಷನ್ಸ್ ಇದ್ರು ಕೂಡ you don't want them in your life. So ಈ ರೀತಿನೂ ಕಾಣಿಸ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿ ನೀವಿಲ್ಲದೆ ಸಂತೋಷವಾಗಿದ್ದಾರಾ? ನೋ ಅಂತಾನೆ ಹೇಳ್ತೀನಿ. Because this person is not so happy. ತುಂಬಾ ಮಿಸ್ಸಿಂಗ್ ಎನರ್ಜಿ ಇದೆ, ಮಿಸ್ ಮಾಡ್ಕೋತಾ ಇದ್ದಾರೆ, ಥಿಂಕ್ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಿದ್ದಾರೆ ನಿಮ್ಮನ್ನ ಹೇಗೆ ಮತ್ತೆ ಮಾತಾಡ್ಸೋದು, ಹೇಗೆ ಎಲ್ಲಾನು ಸರಿಪಡಿಸ್ಕೊಳ್ಳೋದು, ಹೇಗೆ ಎಲ್ಲಾನು ಕೂಡ ಸಂಭಾಳಿಸೋದು, ಮತ್ತೆ ಹೇಗೆ ನಿಮ್ಮ ಪ್ರೀತಿನ ಪಡ್ಕೊಳ್ಳೋದು ಎಲ್ಲ ಯೋಚನೆ ಮಾಡ್ತಿದ್ದಾರೆ. ಬಟ್ ಆ ಒಂದು ವ್ಯಕ್ತಿಗೆ ಯಾವ ರೀತಿನಲ್ಲಿ ಇದ್ದಾರೆ ಅಂತ ಅಂದ್ರೆ this person is completely blank. ತುಂಬಾ ಬ್ಲಾಂಕ್ ಅಲ್ಲಿ ಇದ್ದಾರೆ. ಕನ್ಫ್ಯೂಷನ್ ಅಂತೂ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ. ಅಂದ್ರೆ ತುಂಬಾ ಮಾಡ್ಬಿಟ್ಟಿದ್ದಾರೆ, ನಿಮ್ಗೆ ಅವಮಾನ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಹರ್ಟ್ ಮಾಡಿದ್ದಾರೆ. ತುಂಬಾ ಸತಿ ಈ ಒಂದು ವ್ಯಕ್ತಿ ಗೋಳ್ ಹಾಕೊಂಡಿದ್ದಾರೆ ನಿಮ್ಮನ್ನ. ಸೊ ಇದೆಲ್ಲಾನು ಅವ್ರಿಗೆ ರಿಪೆಂಟ್ ಆಗ್ತಾ ಇದೆ. ಲೈಕ್ ಏನು ನಾನು ಮಾಡಬಾರ್ದಾಗಿತ್ತು, ನಾನು ಮಾಡ್ಬೇಡಿದೀನಿ, ಇದನ್ನ ನಾನು ತಿದ್ಕೊಂತೀನಿ, ಈ ರೀತಿನೂ ಅವ್ರಿಗೆ ಯೋಚನೆಗಳು ಬರುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ದಾರಿ ಸಿಗ್ತಾ ಇಲ್ಲ, ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ನಿಮ್ಮ ಜೊತೆಗೆ ಹೇಗೆ ಎಲ್ಲಾನು ಸರಿಪಡಿಸ್ಕೊಂಡು ಸಂತೋಷವಾಗಿರೋದು ಅನ್ನೋದಕ್ಕೆ ದಾರಿ ಸಿಗ್ತಾ ಇಲ್ಲ. ಸೊ ತುಂಬಾ ಸತಿ ಟ್ರೈ ಮಾಡಿದರೆ ಕಾಂಟ್ಯಾಕ್ಟ್ ಮಾಡೋಣ ಅಂತ. ಮೇ ಬಿ ನಿಮ್ ನಂಬರ್ಸು ಕೂಡ ಚೇಂಜ್ ಮಾಡಿಲ್ಲ, ಸ್ಟಿಲ್ ಅದೇ ನಂಬರ್ ಇರ್ಬೋದು ನಿಮ್ಮ ಹತ್ರ. ಅಂಡ್ ನಿಮ್ ಮಾಡಿರುವಂತ ಚಾಟ್ಸ್, ಮೆಸೇಜಸ್ ಎಲ್ಲ ನೋಡಿದಾಗ ಎಷ್ಟು ಖುಷಿ ಆಗತ್ತೆ ಅಂದ್ರೆ, ನೀವು ಎಷ್ಟು ಡಿಸ್ಕಸ್ ಮಾಡಿದಿರಾ, ಒಂದೊಂದು ನಿಜ ಮಾಡ್ಕೊಂಡಿದ್ರ ನಿಮ್ಮ ಲೈಫಲ್ಲಿ. ನಿಮ್ದೊಂದು ಸೆಟ್ ಆಫ್ ಡ್ರೀಮ್ ಇತ್ತು, ನನ್ನ ಲೈಫಲ್ಲಿ ನಾನು ಈ ತರ ಇರಬೇಕು, ಆ ತರ ಇರಬೇಕು ಅಂತ. ಅವ್ರು ಇಲ್ದೇನೂ ಕೂಡ ನಿಮ್ಮ ಲೈಫಲ್ಲಿ ನೀವು ಅಚೀವ್ಮೆಂಟ್ ಮಾಡ್ತಾ ಇದ್ರ, that is very great. So ಅದನ್ನೆಲ್ಲ ನೋಡಿದಾಗ ಅವ್ರು ಏನ್ ಹೇಳಿದ್ರು ಅವ್ರ ಲೈಫಲ್ಲಿ ಹೆಂಗ್ ಇರ್ತೀನಿ ಅಂತ, ಅದೆಲ್ಲಾನು ಕೂಡ ಒಂದ್ ವ್ಯಕ್ತಿ ಈಡೇರ್ಸ್ಕೊತಾ ಇದ್ದಾರೆ. So that is very proud. ತುಂಬಾ ಪ್ರೌಡ್ ಫೀಲ್ ಮಾಡ್ತಾರೆ ನೀವು ಅಂತ ಬಂದಾಗ. ಬಟ್ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ ಥ್ರೂ ಔಟ್ your life, ಅವ್ರ ಲೈಫಲ್ಲಿ, sorry. But this person doesn't know how to deal with you again. ನಿಮ್ಮ ಜೊತೆಗೆ ನಿಮ್ಮನ್ನ ಹೇಗೆ ಫೇಸ್ ಮಾಡೋದು ಅಂದ್ರೆ ಕರೇಜ್ ಇಲ್ಲ. ಅಂದ್ರೆ ಅವ್ರು ತಪ್ಪು ಮಾಡಿದ್ದಾರೆ, ಕರ್ಮ ಮಾಡಿದ್ದಾರೆ, ತುಂಬಾ ಪಶ್ಚಾತ್ತಾಪ ಆಗ್ತಾ ಇದೆ. ಸೊ ನಿಮ್ಮ ಹತ್ರ ಒಪ್ಕೊಳ್ಳೋಕೆ ಅವ್ರಿಗೆ ಧೈರ್ಯ ಇಲ್ಲ. ನಾನು ತಪ್ಪು ಮಾಡಿದೀನಿ, ಕ್ಷಮಿಸ್ಬಿಡು, ಇವಾಗಾದ್ರೂ ಒಂದಾಗೋಣ ಅಂತ ಕೇಳೋಕೆ ಧೈರ್ಯ ಇಲ್ಲ. ತುಂಬಾ ನಾಚಿಕೆ ಸ್ವಭಾವ ಅಂಡ್ ತುಂಬಾ ನೋವು ಕೊಟ್ಟಿದ್ದಾರೆ, ತುಂಬಾ ಬೇಡದೇ ಇರುವಂತ ಮಾತುಗಳನ್ನ ಆಡಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ಅವ್ರಿಗೆ ಅಸಹ್ಯ ಅನ್ಸುತ್ತೆ, ಇದೆಲ್ಲ ನಾನು ಮಾಡೋ ಅವಶ್ಯಕತೆ ಇತ್ತ ಅಂತ. ಆ ಸಮಯದಲ್ಲಿ ಅವರ ಒಂದು ಈಗೋ, ಅವರ ಒಂದು ಆಟಿಟ್ಯೂಡ್ ಎಲ್ಲ ಪೀಕ್ ಆಗಿತ್ತು. ಅಂಡ್ ನೀವು ಅವರ ಲೈಫಲ್ಲಿ ಅವ್ರನ್ನ ಮುಂದೆ ನೋಡಿದಾಗ You are just a minute person in their life. So ಅಷ್ಟು ಮಟ್ಟಿಗೆ ನೀವು ಬೆಳಿತೀರಾ ಅನ್ನೋದು ಅವ್ರಿಗೂ ಕೂಡ ಗೊತ್ತಿಲ್ಲ. ಆ್ಯಂಡ್ ಇವಾಗ ನೀವು ನೋಡಕ್ ಹೋದಾಗ this person feel very much power. ನಿಮ್ಗೆ ಎಷ್ಟು ಪವರ್ ಇದೆ ಆ್ಯಂಡ್ ನಿಮ್ಮ ಪವರ್ನ ನೋಡಿ ಈ ಒಂದು ವ್ಯಕ್ತಿ ಹೆದರಿಕೆ ಆಗ್ತಾ ಇದೆ. ಇವಾಗ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡಿದ್ರೆ ಒಂದು ವ್ಯಕ್ತಿ ಎಂಟರ್ಟೈನ್ ಮಾಡಲ್ಲ. ಸೊ I think ಈ ರೀತಿನೇ ಭಯನಲ್ಲಿದೆ ನಿಮ್ಮ ಪಾರ್ಟ್ನರ್ಗೆ. ತುಂಬಾ ಕ್ಲಾರಿಟಿನೇ ಇಲ್ಲ ನಿಮ್ಮ ವಿಚಾರದಲ್ಲಿ. ಅಂದ್ರೆ ಲೈಕ್ ಏನೋ ಅವ್ರ ಕ್ಲಾರಿಟಿ ಇದೆ, ಬಟ್ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತೀರಾ ಅನ್ನೋದು big question mark. So but this person is not so happy. ನಿಮ್ಮ ಒಂದು ಲೈಫಲ್ಲಿ ನೀವೆಲ್ಲಾನು ಅವ್ರಿಗೆ ಕೊಟ್ಟಿದ್ದೀರಾ, ಇದನ್ನೆಲ್ಲಾನು ಇವತ್ತು ನೆನ್ಸ್ಕೊಂಡಾಗ ನೋಡಿದಾಗ he or she definitely feel very grateful. So ಎಷ್ಟು ಕಷ್ಟಪಟ್ಟು ನನಗೆ ಹೆಲ್ಪ್ ಮಾಡಿದ್ದಾರೆ, ಎಷ್ಟು ಸಂತೋಷವಾಗಿ ನನ್ನ ನೋಡ್ಕೊಂಡಿದ್ದಾರೆ, ಎಷ್ಟು ನಾನು ಸಂತೋಷ ಕೊಟ್ಟಿದ್ದೀನಿ ಅವ್ರಿಗೆ ಅಂತೆಲ್ಲ ನೋಡಿದಾಗ ನೆನ್ಸ್ಕೊಂಡಾಗ ತುಂಬಾನೇ ಹಾರ್ಟ್ ಬ್ರೇಕ್ ಆಗುತ್ತೆ ಅವ್ರಿಗೆ. ಅಂದ್ರೆ ಅವರ ನಡವಳಿಕೆಗೆ ಅವ್ರನ್ನ ಅವ್ರು ನೆನ್ಪು ಮಾಡ್ಕೊಂಡಾಗ ಎಷ್ಟು ಕ್ರೂರವಾಗಿ ನಡ್ಕೊಂಡಿದ್ದೀನಿ ಆ ಒಂದು ಪರ್ಸನ್ ಹತ್ರ, ತುಂಬಾ ರೂಡಾಗಿ ಇದೆ ನನ್ನ ಬಿಹೇವಿಯರ್ ಅವ್ರ ಜೊತೆಗಿದ್ದಾಗ. ಇವಾಗ ಅವ್ರು ಬೇಕು ಅಂತಂದ್ರೆ ಸಿಕ್ಬಿಡ್ತಾರ. So you can not reach out to you because of own fear and ಈ ರೀತಿ ನಂಗೆ ಕಾಣಿಸ್ತಾ ಇದೆ. But definitely guys, this person is not so happy. So ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ರಿ, whoever it might be, ಎಷ್ಟು ವರ್ಷ ಆಗಿಲ್ಲ ನಿಮ್ಮನ್ನ ಬಿಟ್ಟು, ತೋರ್ಸ್ಕೊಳ್ತಿದ್ದಾರೆ ಸಂತೋಷವಾಗಿದ್ದೀನಿ ಅಂತ, but this person is deep down very much in stress. ತುಂಬಾ ಸತ್ತೋಗ್ಬಿಟ್ಟಿದ್ದಾರೆ, ಜೀವಂತವಾಗಿದ್ದಾರೆ physically, but emotionally he or she is already gone. ಈ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ, God bless you guys.